ಕನ್ನಡ ಕಹಳೆ, ಇದು ಕನ್ನಡ ಕಣ್ಮಣಿಗಳ ನೆಲೆ.
ಎಲ್ಲರಿಗೂ ನಮಸ್ಕಾರ. ಕನ್ನಡಮ್ಮನ ಕಥೆಯನ್ನು ಹೇಳುವೆನು, ಕನ್ನಡಿಗರೇ ಕೇಳಿರಿ. ಈ ಕರ್ನಾಟಕದ ಇತಿಹಾಸ, ಕನ್ನಡದ ಇತಿಹಾಸ ಅತ್ಯಂತ ಪ್ರಾಚೀನವಾದದ್ದು ಅಂತೇಳಿ ನಾವು ಹೇಳ್ತಾ ಇದೀವಿ ಅಂತಂದಾಗ, ಆ ಕನ್ನಡದ ಇತಿಹಾಸಕ್ಕೆ ಕೆಲವೊಂದಷ್ಟು ನೆಲೆಗಳಿರ್ತವೆ. ಆ ಕನ್ನಡದ ಇತಿಹಾಸದ ನೆಲೆಗಳಂತೇಳಿ ಅಂತ ನಾವು ನೋಡ್ತಾ ಹೋಗೋದಾದ್ರೆ, ಮೊದಲನೇದಾಗಿ ಪ್ರಾಕೃತ ಯುಗ ಅಂತೇಳಿ ಹೇಳ್ತೀವಿ. ಇದು ಕ್ರಿಸ್ತಶಕ 3ನೇ ಶತಮಾನದಿಂದ ಇದನ್ನು ಶಿಲಾಯುಗ ಅಂತಲೂ ಕೂಡ ನಾವು ಕರಿತೀವಿ. ಈ ಸಮಯದಲ್ಲಿ ಪ್ರಾಕೃತ ಭಾಷೆಗಳಿಂದ ಕನ್ನಡ ಭಾಷೆ ಬೇರ್ಪಟ್ಟು ತನ್ನದೇ ಆದಂತಹ ಸ್ವಂತಿಕೆಯಿಂದ ಬೆಳೆಯಲಾರಂಭಿಸ್ತದೆ. ತದನಂತರ ಬರುವಂತದ್ದು ಶಿಲಾಶಾಸನಗಳ ಯುಗ. ಈ ಶಿಲಾಶಾಸನಗಳ ಯುಗದಲ್ಲಿ ಸುಮಾರು ಕ್ರಿಸ್ತಶಕ 4ರಿಂದ 6ನೇ ಶತಮಾನವನ್ನ ನಾವು ಶಿಲಾಶಾಸನಗಳ ಯುಗ ಅಂತೇಳಿ ಹೇಳ್ಬೋದು. ಈ ಸಮಯದಲ್ಲೇ ಕದಂಬ ವಂಶವು ಏನು ಕದಂಬ ವಂಶದ ರಾಜರು ಬರ್ತಾರೆ. ಅವರು ಪ್ರಪ್ರಥಮವಾಗಿ ನಮ್ಮ ಕನ್ನಡ ಭಾಷೆಯನ್ನ ರಾಜ್ಯ ಭಾಷೆಯನ್ನಾಗಿ ಅವರ ಆಳ್ವಿಕೆಯಲ್ಲಿ ಜಾರಿಗೊಳಿಸ್ತಾರೆ. ಹಾಗಾಗಿ ನಾವು ಕದಂಬ ಏನು ವಂಶವನ್ನ ನಾವು ಕನ್ನಡದ ಮೊದಲ ರಾಜವಂಶ ಅಂತ ಹೇಳಿ ಕರಿತೀವಿ. ಅದೇ ಸಮಯದಲ್ಲಿ ಕ್ರಿಸ್ತಶಕ 450ರಲ್ಲಿ ಶ್ರವಣಬೆಳಗೊಳದಲ್ಲಿ ಸಿಕ್ಕಂತಹ ಶಾಸನದಲ್ಲಿ ನಾವು ಮೊದಲನೇದಾಗಿ ಕನ್ನಡ ಲಿಪಿಗಳನ್ನ ನೋಡ್ತಾ ಹೋಗ್ತೀವಿ. ತದನಂತರ ಬರುವಂತದ್ದೇ ಚಾಲುಕ್ಯ ಮತ್ತು ರಾಷ್ಟ್ರಕೂಟರ ಕಾಲ. ಚಾಲುಕ್ಯ ಮತ್ತು ರಾಷ್ಟ್ರಕೂಟರ ಕಾಲ ಕ್ರಿಸ್ತಶಕ 5ರಿಂದ ಒಂದು ಕ್ರಿಸ್ತಶಕ 5ರಿಂದ 7ರ ಸಮಯ, ಶತಮಾನದ ಸಮಯ. ಈ ಸಮಯದಲ್ಲಿ ಜೈನ ಕವಿಗಳಾದಂತಹ ಪಂಪ, ರನ್ನ, ಜನ್ನ, ಪೊನ್ನ ಇತ್ಯಾದಿ ಕವಿಗಳು ನಾವು ನೋಡ್ತಾ ಹೋಗ್ಬೋದು. ಈ ಸಮಯದಲ್ಲಿ ನಮ್ಮ ಕನ್ನಡ ಸಾಹಿತ್ಯ ಕೃತಿಗಳ ರಚನೆ ಅತ್ಯಂತ ಅದ್ಭುತವಾಗಿ ಆಗುವಂತದ್ದು. ಈ ಪಂಪನ ಆದಿಪುರಾಣ, ರನ್ನನ ಸಾಹಸ ಭೀಮ ವಿಜಯ ಇಂತಹ ಕೃತಿಗಳಿಂದ ಕನ್ನಡದ ಪ್ರೌಢಿಮೆ ಏನು ನಾವು ಕಾಣ್ತಾ ಹೋಗ್ಬೋದು. ತದನಂತರ ಬರುವಂತದ್ದು ವಚನ ಸಾಹಿತ್ಯಗಳ ಯುಗ. ವಚನ ಸಾಹಿತ್ಯಗಳ ಯುಗ ಅಂತಂದ್ರೆ 12ನೇ ಶತಮಾನವನ್ನು ಹೇಳ್ಬೋದು. ಬಸವಣ್ಣ, ಅಕ್ಕಮಹಾದೇವಿ, ಅಲ್ಲಮಪ್ರಭು, ಜೇಡರ ದಾಸಿಮಯ್ಯ, ಇನ್ನು ಹಲವಾರು ಜನ, ಸುಮಾರು 770 ಅಮರಗಣಗಳು, 1,96,000 ಶರಣರಿದ್ರು ಅಂತಕ್ಕಂಥದ್ದು ಇತಿಹಾಸವನ್ನ ಹೇಳ್ತಾರೆ ಸ್ನೇಹಿತರೆ. ಈ ಸಮಯದಲ್ಲಿ ಸಮಾಜದಲ್ಲಿ ಇರ್ತಕ್ಕಂಥ ಮೂಢನಂಬಿಕೆಗಳು, ಕಂದಾಚಾರವನ್ನ ನಿರ್ಮೂಲನೆಯನ್ನ ಮಾಡುವಂತದ್ದಾಗುತ್ತೆ. ತದನಂತರ ಬರುವಂತದ್ದು ಹರಿದಾಸರ ಯುಗ. ಹರಿದಾಸರ ಯುಗ ಅಂತಂದ್ರೆ ಸುಮಾರು 15ರಿಂದ 17ನೇ ಶತಮಾನ. ಈ ಸಮಯದಲ್ಲಿ ಭಕ್ತಿ ಪಂಥದಲ್ಲಿ ಅತ್ಯಂತ ಅಭಿವೃದ್ಧಿಯನ್ನ ಕಾಣ್ತೀವಿ, ಸಾಹಿತ್ಯವನ್ನ ಕಾಣ್ತೀವಿ. ತದನಂತರ ಮೈಸೂರು ಮಹಾರಾಜರ ಕಾಲ 18ರಿಂದ 19ನೇ ಶತಮಾನ. ಈ ಸಮಯದಲ್ಲಿ ಮೈಸೂರಿನ ಏನು ಸಾಹಿತ್ಯದ ಪುನರುಜ್ಜೀವನ ಆಯ್ತು ಅಂತೇಳಿ ಹೇಳ್ಬೋದು. ತದನಂತರ 1956ರಲ್ಲಿ ಕರ್ನಾಟಕದ ಏಕೀಕರಣ ಅಂತೇಳಿ ಹೇಳ್ಬೋದು. ಕನ್ನಡ ಮಾತಾಡುವಂತಹ ಪ್ರಾಂತ್ಯಗಳನ್ನ ಒಟ್ಟಾಗಿಸಿ ಕರ್ನಾಟಕ ರಾಜ್ಯ ಅಂತೇಳಿ ಹೇಳ್ತಾರೆ. ಆ ಸಮಯದಲ್ಲಿ ಕನ್ನಡವನ್ನ ರಾಜ್ಯ ಭಾಷೆಯಾಗಿ ಮಾನ್ಯತೆ ಪಡೀತದೆ. ತದನಂತರ ಶಾಸ್ತ್ರೀಯ ಸ್ಥಾನಮಾನವನ್ನ 2008ರಲ್ಲಿ ಭಾರತ ಸರ್ಕಾರ ಕೊಡುವಂತದ್ದು ನಮ್ಮ ಕನ್ನಡದ ಹೆಮ್ಮೆ. ಇದು ಕನ್ನಡದ ಒಂದು ಮುಖ್ಯ ನೆಲೆಗಳಂತೇಳಿ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಅವಕಾಶ ಕೊಟ್ಟ ನಿಮ್ಮೆಲ್ಲರಿಗೂ ಧನ್ಯವಾದಗಳನ್ನು ಸಲ್ಲಿಸ್ತೀನಿ.
ಕನ್ನಡ ಕಹಳೆ, ಇದು ಕನ್ನಡ ಕಣ್ಮಣಿಗಳ ನೆಲೆ.